ಕಾಂಗ್ರೆಸ್ ಗ್ಯಾರಂಟಿಯನ್ನು ಅಣಕಿಸಿ ನಗುತ್ತಿದ್ದವರು ಈಗ ಮೋದಿ ಗ್ಯಾರಂಟಿ ಎಂದು ಹೊರಟಿದ್ದಾರೆ. ನಮ್ಮದೇ ಗ್ಯಾರಂಟಿ ಕಾಪಿ ಮಾಡಿ ಮತ್ತೆ ಜನರಿಗೆ ಮಂಕುಬುದ್ಧಿ ಎರಚಲು ಹೊರಟಿದ್ದಾರೆ ಎಂದು ಆರ್.ವಿ. ದೇಶಪಾಂಡೆ ಅವರು ವ್ಯಂಗ್ಯವಾಡಿದ್ದಾರೆ.
ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಅಣಲೆಬೈಲ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಹಾರ್ಸಿಕಟ್ಟಾದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿ, ನಾವು ಅತಿಯಾದ ಆತ್ಮವಿಶ್ವಾಸದಿಂದ ಇರಬಾರದು. ವಸ್ತುಸ್ಥಿತಿ ಏನಿದೆ ಎಂಬುದನ್ನು ತಿಳಿದುಕೊಂಡು ಕೆಲಸ ಮಾಡಬೇಕು. ಮೋದಿ ಯಾವ ಭರವಸೆಯನ್ನ ಸಹ ಈಡೇರಿಸಿಲ್ಲ. ಕಾಂಗ್ರೆಸ್ ಗ್ಯಾರಂಟಿಯನ್ನು ಅಣಕಿಸುತ್ತಿದ್ದಾರೆ. ಈಗ ಮೋದಿಯವರೇ ಗ್ಯಾರಂಟಿ ಎಂದು ಹೊರಟಿದ್ದಾರೆ. ನಮ್ಮದೇ ಗ್ಯಾರಂಟಿ ಕಾಪಿ ಮಾಡಿ ಮತ್ತೆ ಜನರಿಗೆ ಮಂಕುಬುದ್ಧಿ ಎರಚಲು ಹೊರಟಿದ್ದಾರೆ ಎಂದು ಹೇಳಿದರು. ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಮಾತನಾಡಿ, 6 ಬಾರಿ ಶಾಸಕರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೋದಲ್ಲೆಲ್ಲ ಮೋದಿ ನೋಡಿ ವೋಟ್ ಕೊಡಿ ಎನ್ನುತ್ತಿದ್ದಾರೆಯೇ ವಿನಃ ತಮ್ಮ ಹಾಗೂ ಕ್ಷೇತ್ರದ ಪಕ್ಷದ ಸಾಧನೆಯನ್ನ ಹೇಳುತ್ತಿಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ತಾವು ಮಾಡಿದ ಕೆಲಸದ ಮೇಲೆ ಮತ ಕೇಳುತ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಮತ ನೀಡಿ ಆಶೀರ್ವದಿಸಿದಂತೆ ಲೋಕಸಭಾ ಚುನಾವಣೆಯಲ್ಲಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ನನಗಿಂತ ಹೆಚ್ಚು ಮತ ನೀಡಿ ಗೆಲ್ಲಿಸುವಂತೆ ಕರೆ ನೀಡಿದರು.
ಸುಳ್ಳು. ಈ ಗ್ಯಾರಂಟಿ ಚೆನ್ನಾಗಿ ಮಾತಾಡ್ತಾರಲ್ಲ, ಟಿವಿ ಮೇಲೆ ಹಚ್ಚಿದಂತಾರೆ. ಅದೇ ನೀವು ಅದು ನೋಡ್ತಾ ಬಿಡುತ್ತೀರಿ. ಮೋದಿ ಕಿ ಗ್ಯಾರಂಟಿ, ಕ್ಯಾ ಗ್ಯಾರಂಟಿ ಮೋದಿ ಕಿ? ಅವು ಸರಿ ಇಲ್ಲ. ಅವ್ರು ಕೊಟ್ಟಿದ್ದವ್ರು ಅಮಲ್ ಮಾಡ್ತಾರಂತ. ನಮ್ದ ಗ್ಯಾರಂಟಿ ಶಬ್ದ ಅವ್ರು ಕಾಪಿ ಮಾಡ್ಕೊಂಡಾರೆ ಅಥವಾ ಕಳ್ಳತನ ಮಾಡ್ಕೊಂಡಾರೆ. ಮತ್ತೆ ಗ್ಯಾರಂಟಿ ಅಂತ ಹೇಳ್ತಾರೆ. ಯಾವ ಪ್ರಕಾರ ಮೈಕ್ ಫೇಲ್ ಆದ ನೋಡಿದ್ರೆ ಗ್ಯಾರಂಟಿ ಗ್ಯಾರಂಟಿ ಆಗುದಿಲ್ಲ.
Divakar Naik, Nudisiri News, Siddapura.